ಅಲ್ಲಕಲೆ, ಇದೇನು ಮಾದೇವನುವೆ ಇಷ್ಟೊಂದು ಕಂಡೀಷನಾಗಿ ಮೈಸೂರಲ್ಲಿ ಸೇರ್ಕೊಬಿಟ್ಟ? ಹೊಸ ವರ್ಷಕ್ಕೂ ಬರ್ಲಿಲ್ಲ, ಏನು ಸಮಾಚಾರ?
ಕೆಲಸ ಮಾಡಬೇಡ್ದ ಅವನು, ಆಫೀಸ್ ಕೆಲಸವಾ? ಅದಕ್ಕೆ ಆತಿನ ತಿಂದಿ ಏನು ತಿರ್ಗಿ ಇರು ಅಲ್ಲೇ ಅಂತ ನಾನು ಹೇಳಿನಿ.
ಅದಕ್ಕೆ ಅಣ್ಣ ತಮ್ಮದಿರು ಚೆನ್ನಾಗಿದ್ರಲ್ಲ, ಯಾಕೋ ಮಕ್ ಮುನ್ಸ್ ಮಾಡ್ಕೊಂಡಿರಂಗ.
ನಿಮ್ಗೆ ಯಾರು ಹೇಳ್ದರು?
ಅದೇನೋ ಮೈಸೂರಿಗೆ ಹೋಗಿದ್ನಂತಪ್ಪ ಮಾದೇವ, ಜಗ್ಲಿ ಮೇಲೆ ಕುಂತಿದೆ. ಅದೇನೋ ಗಂಡು ನೋಡ್ತೀವಿ, ಅದೇನೋ ಪಯಂಕುಸ ಪಸ ಅಂತ ಅದೇನೇನೋ ಮಾತಾಡ್ಕತಿದ್ರು. ಅಯ್ಯೋ, ನಾನು ಯಾಕೆ ಕಿವಿ ಕೊಡನೆ, ಎದ್ದು ಬಂದೆ, ಯಾಕೋ ಗಿಂಜಾಡ್ತಿದ್ದ.
ಓಹೋ, ಪರ್ವ ಇಲ್ವಲ್ಲ, ಅಲ್ಲಿಗೆ ಯಾಕೆ ಹೋಗಿದ್ರ ಕಣೆ ಸಾಹೇಬ್ರು? ಅದೇ.
ಏನೋ ಅಣ್ಣ ತಮ್ಮದಿರ ಮಧ್ಯದಲ್ಲಿ ಏನೋ ಇರ್ತದೆ ಬಿಡು. ಯಾಕೆ ಹೊಸ ವರ್ಷಕ್ಕೆ ಯಾವಾಗಲೂ ಇಲ್ಲೇ ಇರ್ತಿದ್ದನು ಮಾದೇವ ನೋಡ್ರಿ ಮೈಸೂರಲ್ಲೇ ಅವನೇ. ನೀನೇನು ಫೋನ್ ಗೀನ್ ಮಾಡಿ ಕರ್ದಿಲ್ವಾ?
ಇರ್ಲಿ ಇರ್ಲಿ ಸುಮ್ಕಿರ್ ಮರಯ್ಯ, ಇರ್ಲಿ ಸುಮ್ಕಿರು. ಅದೇ ನಿನಗೆ ಗೊತ್ತಿಲ್ವಾ ಅವತ್ತು ಏನು ನಡೀತು ಅಂತ? ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡಿಗೆ ಒಯ್ದ ತಿನ್ಕೊ ಹೋಯ್ತಿತ್ತ ಹೇಳ್ತಿದ್ಯಲ್ಲ. ಹಾಂ, ಯಾವ ಕೆಲಸ ಮಾಡ್ಬಿಟ್ಟ ನೋಡು. ಅವ್ನು ಕೇಳಬೇಕು ಅನ್ನೋದೇನಿತ್ತು ಇವನು? ಹಾಂ, ಮಾದೇವನ್ನ ಇವ್ನು ಕೇಳಬೇಕಾಗಿದ್ದು ಏನಿತ್ತು ಗೋವಿಂದ? ಯಾಕೆ ಕೇಳ್ದ ಇವನು? ಗೊತ್ತಿತ್ತಿಲ್ವಾ ಅವ ಇದ ನಡಿಪತ್ತು ಮಾಡ್ಕೊ ಹೋಯ್ತದೆ ಬದುಕು ಬಾಳ ಅಂತ. ಇವನು ಯಾವನು ಇವನು ಇವನು ಯಾವನು?
ಓಹೋ, ಹಂಗಾರೆ ಅಣ್ಣಗೂ ತಮ್ಮನಿಗೂ ತಂದು ಮಡಗಿದ್ಯನು?
ಹ್ಞೂ, ನನಗೆ ಅದೇ ಬುದ್ಧಿ ಇರೋದು, ತನ್ ಮಡ್ಗದೆಯ. ಇನ್ನೇನು ಕೆಲಸವಪ್ಪ ನನಗೆ? ಬರೀ ತನ್ ಮಡ್ಗೋದು, ಜಗಳ ತಂದು ಹಾಕದೆ ತಾನೆ. ನೀನು ಕಂಡಿ ಕಂಡಿ ನೋಡಿ ನೋಡಿ ನಿನಗೂ ಸುಸ್ತಾದಂಗೆ ಆಗ್ಬಿಟ್ಟದ ನಿನಗೆ. ಎಷ್ಟು ರೂಮಟ್ ಕೇಳ್ತಾ ಇದ್ದೀನಿ ನೋಡು ಮತ್ತೆ. ಏನು ತಂದು ಮಾಡ್ಕಕ್ಕೆ ಹೋಗಿದೆ ನಾನು? ಏನು ತಂದು ಹಾಕಕ್ಕೆ ಹೋಗಿದೆ ನಾನು? ಏನು ನೋಡ್ಬಿಟ್ಟು ಮಾತಾಡ್ತಾ ಇದ್ದೀನಿ ನೀನು? ಊರಲ್ಲೆಲ್ಲ ಹಂಗೆ ಅಂತಾರೆ ಕಣಪ್ಪ, ಏನು ನಿಂಗಮ್ಮ ಏನಂತ ತಂದಿ ತಂದಿ ಜಗಳ ತಂದು ಮಾಡ್ತಾಳೆ ಅಂತ ಯಾರು ಕೊಟ್ಟಾರಂಗೆ ಅನ್ಗಿನ್ಬಿಟ್ಟೆ. ಹುಷಾರು ಹುಸೇನೆ, ಯಾವಾಗ ಮಾತಾಡೋದು ಕಲಿ ನೀನು. ಓ, ಇವ್ನು ಯಾಕೆ ಯಾಕೆ ಕೇಳಕ್ ಹೋಗ್ಬೇಕಾಗಿತ್ತು ಇವನು? ಹಾಗಾದ್ರೆ ಒಯ್ದ ಏನು ಮಾಡಿತಿಲ್ವಾ? ಏನು ಮಟ್ಟಿತ್ತಿಲ್ವಾ ಅವನು? ಹಾಂ, ಎಲ್ಲನೂ ಮಾಡ್ಕೊ ಹೋಯ್ತಿತ್ತಿಲ್ವಾ? ಸಾಮಾನೇನು, ಸರಂಜಿ ಏನು, ತರಕಾರಿ ಏನು, ಹಣ್ಣೇನು, ಅನ್ನ ಇಡಿಪತ್ತು ಮಾಡ್ಕೊಬಂದು ಮಾಡ್ಕೊಬಂದು ತಗೊಬಂದು ತಗೊಬಂದು ಇವ್ನು ತಲೆ ಮೇಲೆ ಸುರಿತಿತ್ತಿಲ್ವಾ? ಎಲ್ಲರೂ ಕೂತ್ಕೊಂಡು ತಿಂತಿತ್ತಿಲ್ವಾ? ಹಾಂ, ವಿಂಗಡಿಸ್ತಿದ್ನ ಆ ಮಕ್ಕಳು ಈ ಮಕ್ಕಳು ಅಂತ. ಪೀಚ್ ಕಟ್ಟವನೆ, ಎರಡು ಲಕ್ಷ ಪೀಚ್ ಕಟ್ಟವನೆ, ಇನ್ನೂ ಐವತ್ತು ಸಾವಿರ ಪೀಚ್ ಕಟ್ಬೇಕಂತೆ, ಕಟ್ಕೊಂಡು ಹೋಗಿತ್ತಿಲ್ವಾ ಒಯ್ದ? ಇವ್ನು ಎಪ್ಪತ್ತು ಸಾವಿರ ರೂಪಾಯಿ ಲೆಕ್ಕ ಹಾಕ್ಬಿಟ್ರೆ ಇವ್ನು ಮಾತ್ರ ದುಡ್ಡು ಅವನು ಕಲ್ಲ ಕೊಡ್ಲಿ ಸುಮ್ಕಿರು. ಇವನು ಮಾಡ್ಲಿ ಗೊತ್ತಾಯ್ತದೆ ಬದುಕು ಬಾಳ. ನಿಂತ್ಕೊಂಡ ನಾ ನ್ಯಾಯ ತೀರ್ಮಾನ ಮಾಡ್ಕೊಂಡು ನ್ಯಾಯ ಮಾಡ್ಬೇಕಾಯ್ತು ಅವನಿಗೆ ಎಪ್ಪತ್ತು ಸಾವಿರ ರೂಪಾಯಿಗೆ. ನಾನು ಹೇಳ್ದಂಗೆ ಕೇಳ್ದಂಗೆ ಹೆಂಗೆ ಎತ್ಕೊಂಡ ಅಂತ ಕೇಳ್ತಿದ್ದೆ. ಇವತ್ತು ಗೊತ್ತಾಲಿ ಸುಮ್ಕಿರು, ಮನೆ ಭಂಗ ಮಾಡೋದು ಹೆಂಗೆ ಮಾಡ್ತಿದ್ದ ಅವನು ಅಂತ. ಯಾವ ದುಡ್ಡು ಬಂದರು ಒಂದು ರೂಪಾಯಿ ಮಡಿಕಲ್ದಾನೆ ಒಯ್ದ ಮನೆಗೆ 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 ಅನ್ಕೊಂಡು ಎಲ್ಲನೂ ಮಾಡ್ತಿತ್ತಲ್ಲ. ಅವ್ನಿಗೆ ಯಾರು ಕೊಟ್ಟಿದ್ರ ಹಿಂದೆ ಮುಂದೆ? ಹಾಂ, ಕೊಟ್ಟಿದ್ರೆ ಹೇಳು. ಯಾರನ್ನ ಅದ್ಗೆಡ್ಸಿ ಮೂಲೆ ಕುಣ್ಸ್ಬಿಟ್ಟು ಪಾಪ ಒಯ್ದನ್ನ ತಗೊಬರೋ ತಗೊಬರ ಅಂತ ಬಿಡಕ್ಕದ ತರ್ಲಿ ಸುಮ್ಕಿರು. ಇವನು ಜವಾಬ್ದಾರಿ ತಕೊಂಡು ಮಾತಾಡಕ್ಕಾಗ್ಬಿಡ್ತದೆ. ಬರೀ ಮಾತಾಡಕ್ಕೆ ಇವನು ಒಬ್ಬನೇ ಆಗ್ಬೇಕು. ಮಾಡ್ಲಿ ಅನ್ಬಿಟ್ಟೆ ನಾನೇ ಹೊಸಿ ದಿವಸ ಅಲ್ಲಿ ಇರು ಅಂತ ಹೇಳ್ಕೊಟ್ಟಿನಿ ಕ ಸುಮ್ಕಿರು, ಮಾಡ್ಲಂತೆ, ತಿರ್ಗಾ ಮಾತಾಡಬೇಡ ನೀನು.
ಅಯ್ಯೋ ಹಂಗಲ್ಲ ಕಣೋ, ಹೆಂಗೋ ಅಣ್ಣ ತಮ್ಮದಿರ ಮಧ್ಯದಲ್ಲಿ ಚೆನ್ನಾಗಿ ಬಾಂಧವ್ಯವಾಗಿದ್ರು. ಅದನ್ನೂ ಏನೇನಾರು ಚಾಡಿ ಚುಚ್ಚಿ ನೀನು ಈ ಕೆಲಸ ಮಾಡ್ಬಿಟ್ಟಿದ್ಯಲ್ಲ ನೀನು. ಚಂದ್ವಾ ನೋಡು, ಜನ ಏನನ್ನಕ್ಕಿಲ್ಲ. ಹೊಸ ವರ್ಷದಲ್ಲಿ ಯಾವಾಗಲೂ ಚೆನ್ನಾಗೇ ಬೈದ ಓಡಾಡ್ಕೊಂಡು ಅಷ್ಟು ಚೆನ್ನಾಗಿರೋದು, ಬುರ್ದಂಗೆ ಮಾಡ್ಬಿಟ್ಟಿದ್ಯಲ್ಲ ಏನೇನೋ ಚಾಡಿ ಹೇಳಿ ನೀನು. ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು.
ಹ್ಞೂ, ಚಾಡಿ ಹೇಳಿನ ಕಣಪ್ಪ, ಚಾಡಿಯ ಚಾಡಿ ಹೇಳಿನಿ. ಸಣ್ಣ ಮಗ ಅಲ್ವಾ ಅವನು, ಮನೆ ಗೊತ್ತಾಕಿಲ್ಲ ಅವ್ನಿಗೇನು. ನಾನು ಚಾಡಿ ಹೇಳ್ಕೊಟ್ರೆ ಅವ್ನು ಗೊತ್ತಾಗೋದು. ಸುಮ್ಮ ಮಾಡಿ ಬಂಗವ. ಫೋನ್ ಕೊಡಿ ಒಂಚೂರು, ಫೋನ್ ಮಾಡ್ಬೇಕು.
ಇಲ್ಲಕ್ಕ ತಗೋ ಫೋನು ಅಂತವು.
ಓ, ಇದು ಒಂಚೂರು ಫೋನ್ ಮಾಡ್ಬೇಕು, ಕೊಡಿಲಿ ಫೋನ್ ಮಾಡ್ಕೊಡ್ತೀನಿ ಅಂತಾರಲ್ವ, ನಿಂಗೆ ಅರ್ಥ ಆಯ್ತಲ್ವ ಹೇಳ್ತಾರದು?
ಓ, ಇದು ಒಳ್ಳೆ ಸರಿ ಆಯ್ತಪ್ಪ ನಿಂದು ಒಳ್ಳೆಯ. ಇಲ್ಲ ಕಡೆ ಕಲೆಸಿ
ಅದೇ ಅವ್ನು ಫೋನ್ ಮಾಡಬೇಕು, ಫೋನ್ ಕೊಡು ಅಂತ ಹೇಳ್ತಾರ. ನಿನ್ಗೆ ಏನು ಅರ್ಥ ಆಯ್ತಲ್ವ ಕೇಳ್ತಾ ಇರೋದು? ಇದೇ ನಿಂಗೆ ಅಡಿಗೆ ನೀನು ಒಂಚೂರು ಫೋನ್ ಕೊಡಕ್ಕೂ ಏನು ಸಮದದ?
ಕೋ.
ಓ, ಇದೇನು ಈಟ್ ಕಾತ್ರಿ ಫೋನು?
ಏ ಮಾದೇವ ಕೊಟ್ಟ, ಅದ್ಯಾವುದೋ ಮೊದಲು ಇತ್ತಲ್ಲ, ಅವನೇನು ಹೊಸ ಫೋನ್ ತಕೊಂಡಂತಲ್ಲ, ಯಾವುದೋ ಇತ್ತು ತಗೋ ತಾತ, ಮಾತಾಡ್ಕೋ ಅಂತ ಕೊಟ್ಟವನಿಕ ತಗೋ, ಹುಷಾರಾಗಿರ್ಕೊ ಎತ್ತಾಕ್ಬಿಟ್ಟು.
ತಪ್ಪ ಫೋನ್ ಬೇಕು ನಿನಗೆ ತತ. ಹಲೋ.
ಹೇಳಜ್ಜಿ.
ಏನು ಮಾಡ್ತಿದ್ದಿಲ್ಲ?
ಏನಿಲ್ಲ ಮನೇಲಿ.
ಐಕ್ಳು ರಶ್ಮಿ ಎಲ್ಲ ಚೆನ್ನಾಗಿದ್ದಾರಪ್ಪ?
ಹ್ಞೂ, ಎಲ್ಲ ಚೆನ್ನಾಗವ್ರೆ ಕಣಜ್ಜಿ, ನೀನು ಹೆಂಗಿದ್ದಿ?
ಅಂಕಲ್ ಮಗನೇ, ನಾನು ಚೆನ್ನಾಗಿದ್ದೀನಿ ಕಲ. ಇನ್ನೇನಪ್ಪ ಸಮಾಚಾರ? ಆ, ಗೋವಿಂದ ಬಂದಿದ್ನ?
ಹ್ಞೂ ಹ್ಞೂ ಬಂದಿದ್ದ ಕಣಜ್ಜಿ, ಬಂದಿದ್ದ ಬಂದಿದ್ದ, ಕರೆಯಕ್ಕೆ ಬಂದಿದ್ದ. ಬಾ, ಯಾಕೆ ಹಬ್ಬಕ್ಕೆ ಬರ್ನಿಲ್ಲ? ಬ ಹೊಸ ಹೊಸ ವರ್ಷಕ್ಕೆ ಬತ್ತಿ ಅಂತ ಕಾದೆ ಒಬ್ಬಿಟ್ಟು ಮಾಡಿಸಿದೆ ನಿನಗೋಸ್ಕರ, ಬತ್ತಾನೆ ಅಂದ್ಬಿಟ್ಟು. ಯಾಕೆಲ್ಲ ಬರ್ನಿಲ್ಲ ನೀನು? ಹಂಗೆ ಹಿಂಗೆ ಅನ್ಕೊ ಬಂದಿದ್ದ. ಕೆಲಸ ಅದೇ ಹಂಗೆ ಹಿಂಗೆ ಅಂತ ಅಂದ್ವಾ. ಅಷ್ಟಕ್ಕೆ ಏನತ್ತಾಗೆ ಏನು ಜಗಳಕ್ಕೆ ಬಿಡ ನನಗೆ ಬಿದ್ಬಿಟ್ಟ.
ಯಾಕಪ್ಪ, ಯಾಕೆ ಜಗಳಕ್ಕೆ ಬಿದ್ದ?
ಏನಿಲ್ಲ, ಇದು ಲೋ ನವ್ಯನ್ನ ಕಾಲೇಜಿಂದವ ನನಗೆ ಫೋನ್ ಮಾಡಿದ್ರು ಕಲ ಮದೇವ ಅಂತ ಅಂದ. ಅದಕ್ಕೆ ನಾನೇನಂದೆ, ಅಲ್ಲ ಕಲ ಇದೊಳೆ ಸರಿ ಆಯಿತು, ಕಾಲೇಜಿಂದ ಅಪ್ಪನ ಫೋನ್ ಮಾಡ್ದೆ ಇನ್ಯಾರಿಗೆಲ್ಲ ಫೋನ್ ಮಾಡೋರು, ನಿನ್ನ ಮಗಳ ಕಾಲೇಜಿಂದ ನಿನಗೆ ಫೋನ್ ಬರ್ದಾನೆ ಇನ್ಯಾರಿಗೆ ಬಂದದು ಅಂತ ಅಂದ್ಬಿಟ್ನಾ. ಏನು ಅಷ್ಟಕ್ಕೆಯ ಏನು ಅಷ್ಟಕ್ಕೆ ಅಷ್ಟೊಂದು ಕೋಪ ಹತ್ಕೊಬಿಟ್ಟ ಕಣಜ್ಜಿ.
ಯಾಕಂತಪ್ಪ, ಇನ್ನೇನು ಇರೋದು ಹೇಳಿದೀವಿ, ಇನ್ನೇನು ನೀ ಅವನ ಮಗಂದ ಅವ್ನ ಫೋನ್ ಬರ್ದ ನಿನಗೆ ಮಾಡಾರಂತ. ಓ ಅಣ್ಣ ನೋಡ್ದ ಮುಳ್ಳಂಗೆ ಮೆತ್ತಗೆ ಪೀಜು ಪಾಜು ಕಟ್ಟಿಸ್ಕೊಬಿಟ್ಟು ದುಡ್ಡು ಕಾಸ ಮಿಕ್ಕಿಸ್ಕೊಬಿಡದ ಅಂತ. ಮಾಡಬೇಡ ಅಂತ ಹೇಳ್ತಿದ್ನಪ್ಪ ನಾನು, ನಿಮ್ಮ ಅಣ್ಣನಿಗೆ ಮಾಡಬೇಡ, ನೀವು ಅಣ್ಣ ತಮ್ಮದಿರು ಚೆನ್ನಾಗಿರ್ಬೇಡ ಅಂತ. ನಿಮ್ಮ ಅಯ್ಯ ಬೈತಕ್ಕಂತ ನನಗೆ ಕಣಪ್ಪ, ಆ, ನೀನು ಚಾಡಿ ಹೇಳಿ ಹೇಳಿ ನೀನು ಈ ಕೆಲಸ ಮಾಡ್ತಿದ್ಯಾ, ನೀನು ಅಣ್ಣ ತಮ್ಮದಿರು ಚೆನ್ನಾಗಿರೋರ್ನ ಅದ್ಗೆಡಿಸ್ತಿದ್ಯಲ್ಲ, ನೀನು ಈ ಬುದ್ಧಿ ಕಲಿಬೋದಾ ಅನ್ಕೊಂಡು ನಿಮ್ಮ ತಾತ ಇಷ್ಟ ಕಟ್ಲು ಬೈತ ಕುಂತಿದ್ದ. ಇಲ್ಲೇ ಇಲ್ಲೇ ಅದೇ ಆ, ನಾನೇನು ಚೆನ್ನಾಗಿರ್ಬೇಡಿ ಅಂತ ಅಂದಿದ್ದಿಲ್ಲಪ್ಪ. ಅವನಿಗೂ ನಿಯತ್ತಿರ್ಬೇಕಲ್ವಾ, ಮಾಡೋರೆ ಮಾಡಿ ಅಂತ ಅಂದ್ರೆ ಅದದ. ಅವನು ಬಂದಿರೋದು ಯಾವ ಪ್ರೀತಿಯಿಂದ ನೀನು ಕರೆಕ್ಟ್ ಬಂದಿಲ್ಲ ಮದೇವ. ನಾನು ಹೇಳ್ತೀನಿ ಕೇಳು, ನೀನು ಇಲ್ಲಿ ಬರೋದೇನು ನನಗೆ ಇಷ್ಟ ಇಲ್ಲ ಅಂತ ಅಲ್ಲ, ನೀನು ಓಸಿ ದಿವಸ ಅಲ್ಲಿ ಇರಲ್ಲ ನೀನು, ಗೊತ್ತಾಲಿ ಬೊಗಳ್ತನಲ್ಲ ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ಅನ್ಕೊಂಡು ಹೇಳಿದ್ನಿ ಹೇಳ್ಕೊಂಡು ಎಪ್ಪತ್ತು ಸಾವಿರ ಬಾ ಕಾಣ್ದಂಗೆ ಎತ್ಕೊಂಡ ಎತ್ಕೊಂಡ ಅಂತಿದ್ನಲ್ಲ, ಈಗ ಗೊತ್ತಾಲಿ ಸುಮ್ಕಿರು. ಯಾಕೆ ನೀನು ನಡಿಪತ್ತು ಮಾಡ್ಕೊ ಹೋಯ್ತಿತ್ತಿಲ್ವಾ? ಇನ್ನೇನು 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 ಅಂತಿದ್ದ?
ಏ ಇನ್ನೇನು ಇಲ್ಲ, ಅದೊಂದು ಮಾತಲ್ಲ ಅವನು ಅರ್ಥ ಮಾಡ್ಕೊಂಡವನೇ, ಇನ್ನು ಇವ್ರು ಮಾಡೋರಲ್ಲ ಅಂತ ಅವನು ಅರ್ಥ ಮಾಡ್ಕೊಂಡವನೇ ಅಜ್ಜಿ. ಹಂಗ ಅಂದ ತಕ್ಷಣ ಎದ್ದೇ ಬಿಟ್ನಲ್ಲ ಅಷ್ಟು ಎತ್ರಕ್ಕೂ ಏನು ಒಡೆನಾಗೆ ನಿಂತೇ ಬಿಟ್ಟ ಜಗಳಕ್ಕೆಯ. ಅಷ್ಟೊತ್ತಿಗೆ ರಶ್ಮಿ ಕಾಪಿ ಮಡ್ಗಿನಿ ಕುಡೀರಿ ಬಾವ ಅಂದಿದ್ಕೆ, ಯಾವ ಕಾಪಿನೂ ಬೇಡ ಏನು ಬೇಡ ಹಂಗೆ ಹಿಂಗೆ ಅಂದ್ಬಿಟ್ಟು ಹೋದ. ಇನ್ನೇನು ನಾವೇನು ಹೋಗೋಣ ಇಟ್ಕೊಳಕ್ಕಾಗ್ತದ, ಹೋದ್ರೋಳಿ ಅಂತ ಸುಮ್ಮನೆ ಆದ ಕಣಜ್ಜಿ. ನಾವಿನ್ನೇನು ಮಾಡಂಗಿದ್ದಜ್ಜಿ, ನಾವಿನ್ನೇನು ಮಾಡೋದು ಹೇಳು ಮತ್ತೆ.
ಇನ್ನೇನು ಮಾಡಿ ಸುಮ್ಕಿರು, ಅವ್ನು ಬೋಸ್ಲಿ ಸುಮ್ಕಿಲ್ಲ. ಅದಕ್ಕೆ ಸಾಮಾನು ಗಿಮಾನು ಎಲ್ಲ ನಾವೇ ತತ್ತಾವನೆ ತರಲಿ, ಇನ್ನೇನು ತರೋರು ಇನ್ಯಾರು ತಂದರು ತತ್ತಾವನೆ ಪರವಾಗಿಲ್ಲ. ಹೆಂಗೋ ಅವಳೆ ಅಲ್ವಾ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊ ಹೋಯ್ತಾವಳೆ, ಮಾಡ್ಕೊಂಡು ಹೋಲಿ ಮಗ. ಈಗ ನಾವೇ ಖರ್ಚು ಮಾಡೋದ ಅದು ಬೇರೆ ಲೆಕ್ಕ. ನೀ ಎತ್ತಿರ್ಬೇಕಲ್ವಲ್ಲ, ಯಾರ್ದೇ ಆದ್ರೂ ಯಾರು ಮಾಡಿದ್ರು ಯಾಕೆ ಮಾಡಿದ್ರು ಅನ್ನೋದನ್ನ ಅರ್ಥ ಮಾಡ್ಕೊಳಕ್ಕಾಗ್ದದ್ಮೇಲೆ ಅವ್ ಎಂತ ಮನ್ಸು ಅಂತ ಅಂದರು, ಯಾವ ಮನ್ಸು ಕುಲ ಅಂದರು ಅವ್ರನ್ನ ಹೇಳಿ ನೀನೇ ಮತ್ತೆ. ಬರೋದು ಬೇಡ ನೀನು ಓಸಿದ ಸಾಲಿ ಈಗ.
ಇಲ್ಲ ಇಲ್ಲ ಕತ್ ಬಿಡು, ಈಗ ಬರಕ್ಕುವೆ ಕೆಲಸ ಅದೇ ಕಣಜ್ಜಿ. ನನಗೂ ಇಲ್ಲಿ ಆಫೀಸ್ ಕೆಲಸ ಸಖತ್ತು ವರ್ಕದೆ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಅಲಿಯಕ್ಕೆ ಆಯ್ಕಿರ ನನಗೆ ಭಾಳ ಟೈರ್ಡ್ ಆಯ್ತದೆ. ಅದಕ್ಕೆ ಇರಲಿ ಬಿಡು, ಹೊಸಿ ದಿವಸ ಇರ್ಲಂತೆ. ನನಗೂ ಇಲ್ಲಿ ಕೆಲಸ ಅದೇ, ಹತ್ತಿನ ದಿನ ತಿರ್ಗಾಡಕ್ಕೆ ಆಯ್ಕೊಳಕತ್ತೆ, ಇಲ್ಲಾಂದ್ರೆ ಬರೋನು. ಇನ್ನು ನಾನು ಬರ್ದಾನೆ ಇರ್ತಿದ್ನ, ಇಲ್ಲಿ ಕೆಲಸ ಜಾಸ್ತಿ ಆಗ್ಬಿಟ್ಟದೆ.
ಅದಕ್ಕೆ ಕತೆ ಬಿಡು, ಏನಿಲ್ಲ, ಇರ್ಲಿ ಸುಮ್ಕಿರೋ ದಿವಸ ಗೊತ್ತಾಲಿ ಎಲ್ಲನೂ ಅನ್ಬೋಸ್ಲಂತೆ.
ಅನ್ಬೋಸ್ಲಿ ಅನ್ಬೋಸ್ಲಿ ಸುಮ್ಕಿರು, ಮಾಡಿದ್ದು ಮಾರಾಯ ಅಂತ ಅನ್ಬೋಸ್ಲಿ ಸುಮ್ಕಿರಪ್ಪ. ಅಲ್ಲ, ಹನ್ನೆರಡು ಇಪ್ಪತ್ತು ತಂದು ಅದ ಮಾಡ್ಬಿಟ್ಟು ತಟ್ಟೆ ಮುಂದೆ ತಗೊಂಡು ಕೊಟ್ರೆ ಉಣ್ಕೊಂಡಿರ್ದಾನೆ ಬಿಟ್ಟು ಹಿಂಗೆ ಮಾಡ್ಕತೀನಿ, ನಾವೇನು ಮಾಡಕ್ಕದದು? ಲೆಕ್ಕ ಕೇಳಕ್ ಬತ್ತಾನೆ ಲೆಕ್ಕವ ಅವ್ನು ಖರ್ಚು ಮಾಡಕ್ಕಾಯ್ಕಿಲ್ಲ ನೋಡಿ ಎಷ್ಟು ಮಟ್ಕದೆ ಅಂತ. ಕಾರ್ಯವಾಸಿ ಕತ್ತೆ ಕಾಲ್ ಕಟ್ಟಕ್ಕೆ ಅನ್ಕೊಂಡು ಬಂದಾರದು ನಿಂತಕ್ಕೆ ಅಷ್ಟು ಬಿಟ್ರೆ ಇನ್ನೇನು? ನನ್ನ ತಮ್ಮ ಹೊಂಟೋಗೋನಲ್ಲ, ಹಂಗೆ ಅನ್ಕೊಂಡು ಬಂದ ಅನ್ಕೊಬೇಡ ನೀನು. ನೋಡ್ಕೊನ್ನ ಅವ್ನ ಬುದ್ಧಿಗಳೆಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಲ, ಅವ್ನ ಎಂತ ಕರ್ನೇಕ ಕುತ್ತರ್ಕ ಅಂತ. ಅಲ್ಲ, ಎಂತ ಕರ್ಬಲ್ ನನ್ನ ಮಗ ಅನ್ನೋದು ನನಗೂ ಚೆನ್ನಾಗಿ ಗೊತ್ತು. ಅವ್ನು ಆಡ್ಲಿ ಅವನು. ಸುಮ್ಮನಿರೋದು ಕಲಿ ನೀನು, ಸುಮ್ಮನಿರೀಗ ನೀನು ತಲೆಗೆಡ್ಸ್ಕೊಬೇಡ, ಕಾಣ್ದದ ನಂಗೆ ಇರ್ಲ ನೀನು.
ಸರಿ ಆಯಿತು ತಾತ, ಯಾಕೆ ನಿನಗೆ ಬೈತಿರೋದು?
ಆ ಅಣ್ಣ ತಮ್ದಿರಲ್ಲವ ಚೆನ್ನಾಗಿರೋ ನಗ್ಗೆಡ್ಸ್ತೀಯಲ್ಲ ನೀನು ಚಾಡಿ ಹೇಳಿ ಹೇಳಿ ಅಂತ ಕುಂತ ನಿಮ್ಮ ಅಯ್ಯ. ನಾನು ಚಾಡಿ ಹೇಳಕ್ ಬಂದಿದ್ದ ನಿನಗೆ? ನೀವು ಮಾತಾಬೇಡಿ ಕಣ್ರಪ್ಪ, ಜಗಳ ಆಡ್ಕೊಳ್ರಪ್ಪ ಅಂತ ನಾನು ಹೇಳ್ಕೊಟ್ಟಿದ್ದಲ್ಲ ಮಗ ಯಾವಾಗರಿಯ. ನಿಮ್ಮ ತಾತಂಗ ಅಂತ ಕುಂತಾನೆ ಕಲ ಇಲ್ಲಿ ಕುತ್ಕೊಬಿಟ್ಟು.
ಓ, ನಾವೇ ಚಿಕ್ಕ ಮಕ್ಳಂತ ಕೊಡು, ಮಾತಾಡ್ತೀನಿ.
ಆ, ಕೊಡ್ತೀನಿ, ಮಾತಾಡ್ಲ ಮಗ, ಮಾತಾಡು.
ಹಲೋ, ಹೇಳಪ್ಪ ತಾತ, ಏನು ಮಾಡ್ತಿದ್ದಿ? ಇಲ್ಲಿ ಆಡ್ತಾ ಕುಂತೀವಿ ಕಣವ, ನಿಮ್ಮ ನಿಮ್ಮ ಅಮ್ಮನವೇ ನಾನುವೇ. ಅಲ್ಲಕಲ್ಲ ಮಗ, ಅದಕ್ಕಪ್ಪ ಹೊಸ ವರ್ಷಕ್ಕೂ ಬರ್ನಿಲ್ಲ, ಒಂದು ವರ್ಷ ತಪ್ಪಿಸ್ಕೊತಿದ್ದಿಲ್ಲ, ಈ ಸತಿ ಬರ್ನೇವಲ್ಲ ನೀನು? ಏ ಇಲ್ಲ, ಹೊಸಿ ಕೆಲಸ ಆಯ್ತು ಕತ್ ಬಿಡು, ಏನಿಲ್ಲ. ಅಜ್ಜಿಗೆ ಕಂಗಂತಿದ್ದಿ ನೀನು, ಅವ್ನು ನಿನ್ನ ಮೊಮ್ಮಗ ಮಾಡಿ ಸರಿಯಾ, ತಿರ್ಗಾ ಅವ್ನಿಗೆ ಸಪೋರ್ಟ್ ಮಾಡ್ತೀಯಲ್ಲ. ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡಿಗೆ ನನ್ನ ಸಣ್ಣದಾಗಿ ಲೆಕ್ಕ ಹಾಕ್ಬಿಟ್ಟೆ. ನಮ್ಮ ಖರ್ಚು ನಾವು ಮಾಡಿರೋದು ನಾವು ಲೆಕ್ಕ ಹಾಕಿದ್ರೆ ಅವ್ರಿಗೆ ಮಾತ್ರ ಲೆಕ್ಕ ಗೊತ್ತು, ನಮಗೆ ಗೊತ್ತಿಲ್ವಾ? ಅಜ್ಜಿಗೆ ಯಾಕೆ ಮಾತಾಡಿ ನೀನು? ಅಜ್ಜಿ ಕುಟ ಏನೋ ಅನ್ಬೇಡ ನೀನು. ಅಯ್ಯೋ ಇನ್ನೇನು ಮಾಡಿಯಪ್ಪ, ಹುಸಿ ಬಡವ ನಿನ್ನ ದುಡ್ಡು ಕಾಸು ಇರೋನು, ನೀನು ಹುಸಿ ಅನ್ಸರ್ಸ್ಕೊ ಹೋಗ್ಬೇಕು ಮಗನೇ, ಇನ್ನೇನು ಮಾಡೋಕ್ಕಾಗದು? ಮಾಡ್ದಕ್ಕಂತ ಮಾಡಿಸ್ಕೊಳ್ಳೋ ನಿಯತ್ತಿರ್ಬೇಕಲ್ವಾ? ಯಾಕೆ ನಾನು ಮಾಡ್ಕೊ ಹೋಯ್ತಿತ್ತಿಲ್ವಾ? ಏನು ಆ ಹೆಣ್ಗೆ ಪೀಚ್ ಕಟ್ಟೋದು ಮಕ್ಳಿಗೆಲ್ಲ, ನಾನೇನು ಅವ್ರ ಮಕ್ಕಳು ನಮ್ಮ ಮಕ್ಕಳು ಅಂತ ನಾನು ವಿಂಗಡಣೆ ಮಾಡ್ತೀನಿ ಹೇಳು? ಮಾಡ್ಕೊ ಹೋಯ್ತೀವಿ ಹನ್ನೆರಡು ಇಪ್ಪತ್ತನುವೆ. ಇವ್ನು ಹೆಂಗೆ ಇವ್ನು ಲೆಕ್ಕ ಕೇಳ್ದೆ, ನನ್ನ ಲೆಕ್ಕ ಕೇಳಬೇಕು ಅನ್ನೋದೇನಿತ್ತು? ಏ ಬಿಡ್ಬ ಬಿಡ್ತಾತ, ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಇಲ್ಲ, ಸುಮ್ಮನೆ ಅದು ಯಾಕೆ ಬೇಕು? ಸರಿ ಆಯ್ತು, ನಾವು ನೋಡೋದು ಬೇಡವಾ? ನಮಗೋಸ್ಕರನಾರು ಬಾ, ಬನ್ನಿ ಬನ್ನಿ ನೀವೇ ಇಲ್ಲೇ ಇವ್ರಂತ ಅಲ್ಲೇನು ಕೆಲಸ? ಓ ಸಿಟಿಲಿ ನಮ್ಗೆ ಇರಕ್ಕಾದಲ್ಲ ಮಗ, ಹೇಳ್ತೀಯಲ್ಲ ನೀನೇನೋ. ಏನಿಲ್ಲ ಕತೆ, ಬಾ ಇರ್ಬೋದು ಕಣ. ಹ್ಮ್, ಆಯ್ತು ನೋಡ್ತೀನಿ, ನಾಳೆ ಕೊನಾಡ್ದು ಹಂಗೇನಾದ್ರು ಬಂದ್ರೆ ಬರ್ತೀನಿ ಕಣಪ್ಪ. ಆ, ರಶ್ಮಿ ಐಕ್ಳು ಎಲ್ಲ ಚೆನ್ನಾಗಿದಾವ? ಹ್ಞೂ ಎಲ್ಲ ಚೆನ್ನಾಗಿರುತ್ತೆ ತಾತ. ಹ್ಞೂ ಹೆಂಗೋ ಚೆನ್ನಾಗಿರಪ್ಪ, ಚೆನ್ನಾಗಿರಿ. ಹ್ಞೂ ಸರಿ ತಾತ, ಮಾಡ್ತೀನಿ ಆಮೇಲೆ. ಹ್ಞೂ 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 ಕಟ್ ಮಾಡ್ಬಿಡವ, ಕಟ್ ಮಾಡ್ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.